ಆಕಿ ಕೈಯಾಗ ಕೊಡ್ಲಿಲ್ಲ ಅಂದ್ರೆ ಅಂಗಿ ಸ್ತ್ರೀ ಆಗಂಗಿಲ್ಲ ಕೈಯಾಗ ಕೊಡ್ಲಿಕ್ಕೆ ಅಂದ್ರೆ ಹಣಮದಿಯವ್ರ ಗುಡಿಗೆ ಹಾಸಿಗೆ ಮನೆಯಾಗ್ ನಿಂದ್ರ ಹಂಗಿಲ್ಲ ನಡೆಯಾಗಿಲ್ಲ ಹಂಗ ತಾಯಿ ಚಾಕ್ರಿ ಮಾಡಿದಾಗ ಬಾಕ್ರಿ ಸಿಗುದಿ ತಾಯಿ ಸೇವಾ ಮಾಡ್ಬೇಕಾಗ್ಯದ ಜಗತ್ತಿನೊಳಗೆ ಹೌದೌದು ತಾಯಿ ಹೊಟ್ಟಿಲಿ ಯಾಕಂದ್ರ ಅಪ್ಪನೂ ನಾ ಮುಟ್ಟಿಸಬಹುದು ತಾಯಿ ಋಣ ಮುಟ್ಟಿಸ್ಲಿಕ್ಕೆ ಯಾರ ಕೈಲಿ ಆಗದ ಮಾತು ತಾಯಿ ಸೇವಾ ಮಾಡಿದ ಅವ್ರ್ಗೇನು ತಾರು ಅದಕ್ಕೆ ನಮ್ಮ ಕಣದಾಳ ಲಕ್ಷ್ಮಣನಂತ ಒಬ್ಬ ಗಂಟು ಬಿದ್ದಿದ್ದು ತಾಯಿಗೆ ಏನಾಯತ್ತ ಯವ್ವ ನಿನ್ನ ಋಣ ಮುಟ್ಟಿಸ್ಬೇಕತ್ತನ ಏನು ಮಾಡ್ರಿ ಮುಟ್ತೈತಿ ಅಂದ ಆ ತಾಯಿ ಹೇಳ್ತಾಳೆವು ಏ ತಮ್ಮ ಎಂಥ ದೇವರಿಗೆ ಆಗಿಲ್ಲ ಕೆತ್ತಿಸ್ಕೊಟ್ಟಿ ದೇವನ ದೇವತೆಯರ ಕೈದೆ ನನ್ನ ಋಣ ಮುಟ್ಟಿಸೋದಾಗಿಲ್ಲ ಆಗಿಲ್ಲ ನಿನಗೇನು ಆಗ್ತದೋ ಬ್ಯಾಡ ಬಿಡು ಅಂದ್ರೆ ಇವು ಮಗ ಕೇಳಿಲ್ಲ ಇವು ಕೇಳಿಲ್ಲ ಅಹವಾಗ ಅಂದ್ಳು ಋಣ ಮುಟ್ಟಸಂಗೆ ನಿನಗೆ ಆಸೆ ಆಗಿತ್ತಂದ್ರೆ ಹಾಂ ನನಗೆ ಒಂದು ಇಚ್ಛೆ ಆಗ್ಯದ ಮುಪ್ಪಿನ ಕಾಲಕ್ಕೆ ಏನು ಆ ಕಾಶಿಗೆ ಹೋಗಿ ಬರುವಂಗೆ ಇಚ್ಛೆ ಆಗ್ಯದ ಆಹಾ ನನ್ನಟ್ಟು ಕಾಶಿಗೋದ ಮನೆಗೆ ತಂದಿ ಆ ಅಂದ್ರೆ ನನ್ನ ಋಣ ಮುಟ್ಟಿತು ನಿಂದ ಅಂದಳ ಇದೇನು ದೊಡ್ಡದಾಗದ ಅಂದಿ ಮಗ ನನ್ನ ನನಗಂಗಿಲ್ಲನ ಇದೇನು ನನಗೆ ನಿಗಂಗಿಲ್ಲ ಇದೇನು ದೊಡ್ದಾಗದ ಅವಾಗ ನಡಿ ಅವರಿನ ಓದ ತೊಗೊಂಡು ಬರ್ತು ನಂದ ಆ ತಾಯಿನ ಹೊತ್ತುಕೊಂಡ ಹೊಂಟ ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡದ ಎಲ್ಲಿ ವಾಜ್ಯ ಅಲ್ಲಿ ಇಳಿಸ್ತಿದ್ದ ಮತ್ತೆ ಹೊರತಿದ್ದ ವಾಜ್ಯಾದಲ್ಲಿ ಇಳಿಸೋದು ಹಗರದಲ್ಲಿ ಹೊತ್ತು ಹೋಗುದು ಮಾಡ್ತಿದ್ದ ಎಟ್ಟು ಮಾಡ್ಕೋತ ಹೋಗಿ ಮನೆಗೆ ತಂದು ಇಳಿಸಿದ ಅವನ ಕಾಶಿ ಹೋಗಿ ಬಂದ ಕಾಶಿ ಹೋಗಿ ಬಂದ ಮನೆಯಗೆ ಇಳಿಸಿ ಕೇಳತಾನು ಅವು ಏನತ್ತ ಯವ್ವಾ ಹಾ ಕಾಶಿಗೆ ಹೋಗತ್ತಾ ಮಂದ್ರ ಋಣ ಮುಟು ತಂದಿದिलेವನಿಂದ ನಿನ್ನ ಹೊತ್ತುಕೊಂಡು ಹೋಯ್ತೋ ಮಂದ್ರ ಹೊತ್ತುಕೊಂಡು ಹೋದು ತಗೊಂಡ್ ಬಂದಾ ನೀ ನಿನ್ನ ಋಣದಾಗ್ ನಾನು ಉಳಿದಿಲ್ಲ ಮುಟಿಸಿ ನಿಂದ ಅವಾಗ ಏನಂತಾಳ ತಾಯಿ ಅವಾಗ ಹೇಳ್ತಾಳ ತಾಯಿ ಮಗನ ಹಾ ಬರೀ ಕೇವಲ ಒಂದು ಕಾಶಿಗೆ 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 ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕೊಮ್ಮೆ ನಾನು ವಾಜಗಣ ಇಳಿಸಿದಿ ನಾ ಹಂಗ ಮಾಡಿಲ್ಲ ಮಗನ ಹಂಗ ಏನ ನನ್ನ ಗರ್ಭದೊಳಗೆ ಒಮ್ಮೆ ಹೊತ್ತನಿಲ ಒಂಬತ್ ತಿಂಗಳ ಒಂಬತ್ತು ದಿವಸ ಗಂಟ್ಲೇನ ಭೂಮಿ ತಿಳಿಮೇನೆ ಹೌದ್ಲಾ ಮತ್ ಮತ್ತ ನೀನ ಕಿಲೋಮೀಟರ್ ಕೊಮ್ಮೆ ಇಳಿಸಿದಂಗೆ ನಾನು ತಿಂಗಳಿಗೆ ಮೆಮ್ಮ ಇಳ್ಸಿದ್ನಿ ಅಂದ್ರೆ ನೀನು ಇಲ್ಲಿಲ್ಲ ಇಳಿಸಿದ್ನಿ ಅಂದ್ರೆ ಅನ್ನಂಗಿಲ್ಲ ಅದನ್ನ ತಿಂಗಳಿಗೆ ಒಮ್ಮೆ ಇಳ್ಸಬೇಕಾಗಿತ್ತು ಇವ್ನು ದಪ್ಪ ಬಾರ್ಸವ್ ರೀ ಈ ಮಗ ಬರ್ತಿದ್ದ ನಿಲಿ ಹಾಡ್ಲಾಕ ಇವ್ನು ಗೋರಿ ಮ್ಯಾಗ ಸಣ್ಣ ಕರಿ ಕೇಳಿತಿನ ಕರೆ ಐತಿ ಖರೆ ಐತಿ ಜೀವನ ಇರೋ ತನಕ ನೋಡು ಒಂದು ತಾಯಿ ಮಗ ನೋಡು ತನ್ನ ಮಗ ಜನ್ಮ ಕೊಡ್ಬೇಕಾದ್ರೆ ಹಾಂ ಹಾಂ ಮಗ ನನ್ನ ನಾಳೆ ನೋಡ್ತಾನ ತಿಳಿ ಆಕೆ ಜೀವನ ಕೊಡಂಗಿಲ್ಲ ಅವಂಗ ಯಾರು ಇಲ್ಲ ಮಗ ನನ್ನ ನಾಳೆ ನೋಡ್ತಾನು ನನ್ನ ಬಾಯಾಗ ನೀರು ಹಾಕ್ತಾನಂತ ಜನ್ಮ ಕೊಡಂಗಿಲ್ಲ ಎಷ್ಟೋ ಮಂದಿ ಕೊಡಂಗಿಲ್ಲ ಯಾಕಂದ್ರೆ ಎಷ್ಟೋ ಮಂದಿ ಅವನು ಹೊಟ್ಟಿದೆ ಹುಟ್ಟಿರ್ತಾರ ಖರೆ ಅವುಗಳು ವಾಜ್ಯ ಗಂಡ್ಲೆ ಅನಾಥಾಶ್ರಮಕ್ಕೆ ಬಿಟ್ಟು ಬರ್ಲಾತಿಯ ಈಗಿನ ದಿನಮಾನದೊಳಗ ಅಂತ ದಿನಮಾನ ಬಂದೈತಿ ನನ್ನ ಅಂಡ್ಲೆ ಮಳಿ ಬೆಳಿ ಜರ ಪರಕ್ ಬೀಳಕ್ ಹತ್ತಿ ಅವ್ ಸೇವಾ ಮಾಡಿದ ಅದಕ್ಕ ತಾಯಿ ಸೇವೆ ಮಾಡಬೇಕಿತ್ತು ಹೆಂಗಾ ಹೆಂಗಾ ಯಾವ ತಾಯಿ ಸೇವೆ ಮಾಡ್ತಾನಲ್ಲ ಅವ ಅವತ್ತ ತಾಯಿ ಮಗ ತಾಯಿ ಮಗ ಇರ್ಲಿಕ್ಕೆ ಅಂದ್ರೆ ಅವ ನಾಯಿ ಮಗ ಅಂತ ಹೇಳ್ತಾರೆ ಕವಿಗಳ ಯಾವ ನಮ್ಮ ಸೋನಾಲ್ ಹನುಮಂತ ಗೌಡ್ರು ಮಾತು ಹೇಳ್ತಿದ್ರು ಇದನ ಹೌದಾ ಅವರಿಗೆ ಚೊಚ್ಚನ ಮಗಳನ ಹಹ ನಮ್ಮ ಸೋನಾಲ್ ಹನುಮಂತ ಗೌಡ್ರಿಗೆ ಹ ಯಾವ ತೀರಿ ಹೋಗ್ಯಾರ ಅಂದ್ರು ಸಹಿತ ಎರಡು ನೀತಿ ಮಾತು ನಮ್ಮ ಬಾಯಿ ಒಳಗ್ ಕೊಟ್ಟು ಹೋಗ್ಯಾರ ನಮ್ಮ ಸೋನ ಹನುಮಂತ ಗೌಡ್ರು ಇರ್ಲಿ ಸ್ವರ್ಗವಾಸಿ ಆಗ್ಯಾರ ಅಂತವ್ರ ಒಂದ ಸುಖದ ನುಡಿ ಮಾತು ಕೇಳಿ ನಮ್ಮಂತ ನಾವು ಅಂದ್ರೆ ನಾವೇನು ಬಾಳ ದೊಡ್ಡ ಗಣಪಂಡಿತ್ ಅಲ್ಲ ಜೀವನ ಇರತಕ್ಕ ತಾಯಿ ಸೇವಾ ಮಾಡಬೇಕಾಗ್ಯದ ಹೋಗ್ಬೇಕಾಗ್ಯದ ಗಂಟೆ ಆಗ್ಲಾಕ ಬಂದ್ರಿ ಅದಕ್ಕ ನಿಮಗ ಸತ್ಯ ಮಾತು ಹೇಳೋದಪ್ಪ ಅಂದ್ರೆ ಇವತ್ತು ಬೆಂಕಿ ಜಾಗ ನಿಂತು ಸುಳಿ ಹೇಳಂಗಿಲ್ಲ ಕರೆಯೋಲೆಕ್ಲಿ ಅಂದ್ರೆ ಇವತ್ತು ನಂದು ಹಾಡ್ಕಿಗ್ ಬರೋ ಪರಿಸ್ಥಿತಿ ಇದ್ದಿದ್ದಿಲ್ಲ ಮಿಕ್ಕಿತ್ತ ನನಗೆ ಪೂರ್ಣ ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೋ ಲೆಕ್ಕ ಬಂದಿತ್ತು ದೇಡ್ ತಿಂಗಳ ಆಗಾವ ಕೊಟ್ಟರೆ ಎರಿ ಅಡಿಕೆ ಬಿಟ್ರೆ ಘಾತ್ ಆಗ್ತತಿ ಅದ್ರೊಳಗ ನಮ್ಮ ಅಣ್ಣಂತೂ ಅಣ್ಣ ನಿನ್ನ ಹೆಸರಿ ಏನಂದಿ ಬಿಟ್ರೆ ಘಾತ್ ಆಗಂಗಿಲ್ಲ ಬಿಟ್ರೆ ಇನ್ ಮೊದಲ ಕ್ಲೋಸರ್ ಬರ್ತಿತ್ತು ಅಲ್ಲೇ ಕ್ಲೋಸರ್ ಗಾಡಿನ ನಮ್ಮ ಊರಿಗೆ ಬರ್ತೈತೆ ತಿಳ್ಕೊಂಡು ಬಿಟ್ಟಿನ ಯಾರಿ ಅದಕ್ಕೆ ಇರ್ಲಿ ನಮ್ಮ ಜೀವಕ್ಕೆ ಇಟ್ಟೆಲ್ಲ ತ್ರಾಸ ಆದ್ರೂ ಬಂದು ನನ್ನ ತಾಯಿ ಸೇವಾ ಮಾಡೀನಿ ಅದಕ್ಕೆ ಈಗ ಏನು ಮಾಡ್ಬೇಕಾಗ್ಯದ ಅಂದ್ರಪ್ಪ ನಮ್ಮ ಕ್ಯಾಲಿ ಹಾ ಸಣ್ಣದೊಂದು ಕ್ಯಾಲಿ ನಮ್ಮ ತಾಯಿ ಕೈಯಾಗ ಕೊಟ್ಟ ಮೂರು ಮಂಗಳಾರತಿ ಆಡಿ ಬಿಡ್ತನು ಭಕ್ತಿ ಗೀತೆ ಕ್ಯಾಲಿ on ಅವನ ಕೈ ಕೊಡ್ತನ್ರೀಪ್ಪಾ ನಮ್ದು ತೆಲಿ ನೂಸಲೈತಿ ಹಿಡಿ ಅವನ ಬಗ್ಗೆ ಅದಕ ತಂದದಿಲ್ಲ ಮತ್ತೆ ಅಚಿಕಡೆ ಹೋರಿ ಬರ್ಸು മ പവന ഭക്തി ತಗಿಲಿ ಏ ಎಂದ್ರ ಲೋಕದ ನಂದನ ಒಳ ಏನೋ ಏ ಕಾಣಬಾರದ ಕೈಲಾಸದ ಐಶ್ವರ್ಯ ಕಂಡೇನು ಚಂಬುದೀಪದ ರಂಬಿ ಒಣದೊಳು ತುಂಬಿ ಓಳ ಕೊಳ ಸೋಸಲಾಡತು ಚಂಬುದೀಪದ ರಂಬೆ ಒಣದೊಳು ತುಂಬಿ ಓಳ ಕೊಳ ಪಾತಾಳ ತೀರತ ಪರ್ವತ ದೇವಿಗೆ ಶಿಧ ಸರ್ ಈಗ ಅವ್ರ ಏನು ಮಂಡಲದ ಅಂಡಿಗೆ ಚಂದೋಳ ಚೌಡಿಗೆ ತುಂಬಿ ಬಂಡಿ ತೂರು ಬರ್ತಿರುವ ಮಂಡಲದ ಅಂಡಿಗೆ ಚೌಡಿಕೆ ಚೌಳಿಗೆ ತುಂಬಿ ಬಂಡಿ ತೂರು ಬರ್ತಿಡುವ ಮುಂದ ಪಾತ್ರ ಮೇಳ ಜಾ ಪೊಂಡ ರೈತರ ರೈತರಋಣ ಹಾರಸಿದು ಚಂಡ ತಂದ ಚೌಡಿಕೆ ಪೊಂಡ ರೈತರ ಋಣ ಹಾರಸಿದು ಚಂಡ ತಂದ ಚೌಡಿಕೆ ದಂಡವತ್ತ ಹಾಕೋತ ಮಂಡಲ ದೇವಿಗೆ ಕೊಂಡೋಡುತ್ತೇನಗಿರಿಗೆ

ವರ್ಮಿಲ್ಲ ನಸೀನಿಗೆ ಅಂಬಾ ಪಾಲೆ ಸರ್ ಜಾಗಂಬಾದಯ ಮಾಡ ಕರ್ಮ ದಯ ಕಾಟ ಗುಣಗಳೆಲ್ಲ ಮೇಟು ಸಿದ್ರಾಂಬ ಇರೀ ಚರಣ ಕೆರಿಗೆ ಕೊನೆಗ ಓಂಕಾರ ಸೋಕ್ಷೇತ್ರ ಪ್ರಕಾಶ ರುದ್ರ ಮಂಗಳ ಓಂಕಾರ ವೈಭಾವೇಶ ಜ್ಞಾನ ಸೂಕ್ಷ್ಮ ಚಿತ್ರ ಪ್ರಕಾಶ ರುದ್ರ ಮಂಗಳ ಅಂಗೈದಳು ಅಪ್ಪನ್ನ ನಾಡಿಸಿ ರಾಣ ಭೂಮಿಗೆ ತಾಯಿಗೆ ಅಂಬಾ ಪಾಲಿಸ патил рад